ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. ಸ್ನೇಹಿತರೆ, ನಮ್ಮ ಅಕ್ಕರೂರಿಗೆ ಬಂದೀವಿ. ನಿನ್ನೆ ಬ್ಲಾಗ್ ಫುಲ್ ಏನು ಅನ್ಸಿತೋ ಏನಿಲ್ಲ ಕಮೆಂಟ್ ಮಾಡಿ ಹೇಳ್ರಿ. ಈಗ ವಿಡಿಯೋ ಎಡಿಟಿಂಗ್ ಅಂತೂ ಮಾಡೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಬೆಳಗ್ಗೆ ಎದ್ದ ಫ್ರೆಶ್ ಆಗಿ ಇವಾಗ ಚಹಾ ಮಾಡಾಡ್ರಿ ನಮ್ಮ ಸಿಸ್ಟಕ್ಕ. ಚಹಾ ಕುಡಿಯಕತ್ತೀವಿ ಎಲ್ಲರೂ. ಟಿ ವಿ ಹಚ್ಕೊಂಡು ಸಾಂಗ್ ನೋಡ್ತಾ ದೇವರಿಂದ ಎಂಜಾಯ್ ಮಾಡ್ತಾ ಎಲ್ಲರೂ ಚಹಾ ಕುಡಿಯಕತ್ತೀವಿ. ಸೊ ಬರ್ರಿ, ಮಾರ್ನಿಂಗಿಂದ ರೂಟೀನ್ ಶುರು ಆಗೈತಿ. ನಿಮ್ಗೆ ಬ್ಲಾಗನ್ನು ಕಂಟಿನ್ಯೂ ಆಗಿ ಹಾಕ್ತೀನಿ, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿರಿ. ಆಡ ನಡ್ದೈತಿ ಸಾಹೇಬ ಬಂದು. ಇಲ್ಲಿ ನೋಡ್ರಿ, ಏನ ಅಂತಾರಲ್ಲ, ಬೆಕ್ಕಿಲ್ಲ ಮನೆ ಇಲ್ಲಿ ಲಗಟಿ ಹೋಗಿತ್ತಂತ. ಅಕ್ಕ ಮಾಮ ಅವರು ಲಗ್ನ ಪತ್ರ ಕೊಡೋಕ್ ಹೋಗ್ಯಾರಿ ನಿನ್ನೆ. ಅವರಲ್ಲೇ ಒಂದ್ ವಾರ ವಸ್ತಿ ಆಗೈತಿ. ಇಲ್ಲಿ ನೋಡ್ರಿ, ಚುಟ್ ಸ್ನೇಹ ಸ- ಸ್ನೇಹ ಅಂತಿ ನೋಡು. ಸರು ಚಾ ಕುಡಿಯತ್ತಾಳ. ಬಿಲ್ಲುನು ಈಗ ಬ್ಯುಸಿ ಆಗ್ಯಾನ ಚಾ ಕುಡ್ದು. ನಮ್ಮ ಗುಮ್ಮಣ್ಣ, ಶ್ರೀ ಅಣ್ಣ ಮಸ್ತಾಗಿ ಎಂಜಾಯ್ ಮಾಡಾಕತ್ತಾರ. ರೊಟ್ಟಿ ಕೊಡಕ್ಕೆ ಬಂದಾರ ನೋಡ್ರಿ. ಹಿಟ್ಟು ಹಾಕಿರ್ತಾರ ಮದುವೆ ಐತಂತೇಳಿ. ನಮ್ಮ ಕಡೆಗೆ ಈ ಥರ ಪದ್ಧತಿ ಐತೆ ನೋಡ್ರಿ ಫ್ರೆಂಡ್ಸ. ಮನೆ ಮನೆಗೆಲ್ಲ ಹಿಟ್ಟು ಹಾಕಿ ಬಂದಿರ್ತಾರ್ರಿ. ಈಗ ಮಾಡಿ ಕೊಟ್ಟು ಕಳಿಸ್ತಾರೆ ನೋಡ್ರಿ. ಈ ಥರ ಬುಟ್ಟಿ ಒಳಗೆ, ಅರಿಬಿ ಒಳಗೆ ಹಾಕೊಂಬರ್ತಾರೆ ರೀ. ಅವ್ರ ರೊಟ್ಟಿನ ತಕ್ಕೊಳೋದು, ಅದಕ್ಕೆ ಒಂದು ಸ್ವಲ್ಪ ಮ್ಯಾಗ ಒಂದು ರೊಟ್ಟಿ ಉಳಿಸಿ ಚಟ್ನಿ ಪುಡಿ ಹಾಕಿ ಕೊಡೋದು ನೋಡ್ರಿ. ನಮ್ಮ ಕಡೆ ಈ ಥರ ಮಾಡ್ತಾರೆ. ಮದುವೆ ಕಾರ್ಯಕ್ರಮ ಏನೇ ಕುಬಸಿರ್ಲಿ ಏನಿರಲಿ ಹಿಂಗೈತೆ ನೋಡ್ರಿ. ನಿಮ್ಮ ಕಡೆಗೂ ಈ ಥರ ಇದ್ರೆ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ನೋಡ್ರಿ, ರಾಜ್ಯ ಹುಲಿಗಳು, ಬಾಹುಬಲಿಗಳು, ನ್ಯಾ? ಬಾಹುಬಲಿ ಬಾಹುಬಲಿ, ಜೈ ಜೈ ಭೀಮ್, ಬಜರಂಗಿ ಬಾಹುಬಲಿ. ಹ್ಞೂ ತಿನ್ನಿ ಒಮ್ಮಿ, ಏ ಡುಮ್ಮಿ ತಿನ್ನಿ. ಕುಂಡ್ರು, ತಳ ಕುಂಡ್ರು, ಕುಂಡ್ರಪ್ಪಜ್ಜಿ ಕುಂದ್ರಿ ಅಣ್ಣಗಳ. इधर ಬೇಕ್, इधर देख, उधर देख. ಹಾಯ್ ಹಾಯ್ ಫ್ರೆಂಡ್ಸ್. ನೆದ್ರ ಬಿಡ್ಬೇಡ್ರಿ ನಮ್ ಗುಮ್ಮಗ, ನಮ್ ಡುಮ್ಮಿಗಿ. ದೃಷ್ಟಿ ತೆಗೀರಿ ಎಲ್ಲರೂ ನಮ್ ಓಮಗುಂಡಗ, ಓಂ ಪುಟ್ಟಾಗ. ಇದರ್ ಬೇಟಾಗ ಬೈಶ್, ಇದು ಇದರ್ ಬೈಶ್. ನನಗೆ ಹಿಂದಿ ಪಕ್ಕ ಬರಲ್ಲ, ಏನು ಅನ್ಕೋಬೇಡ್ರಿ. ಕನ್ನಡ ಮರಾಠಿ ಅಡ್ಡು, ಕನ್ನಡ ಹಿಂದಿ ಮರಾಠಿ ಎಲ್ಲ ಬ ಭಾಷೆ ಗೊತ್ತದ್ರಿ. ಹಾಕಿದ್ರ ಅಮ್ಮ? ನೋಡಮ್, ತೋರ್ಸು ಹೆಂಗೆ ಹಾಕೊಟ್ರ. ನೋಡ್ರಿ, ರೊಟ್ಟಿ ಪುಟ್ಟ್ಯಾಗ ಹಿಂಗೆ ರೊಟ್ಟಿ ಮಾಡ್ಕೊಂಡ್ ಬಂದಿರ್ತಾರಲ್ಲ, ಒಂದು ರೊಟ್ಟಿಯಾಗ ಹಿಂಗೆ ಚಟ್ನಿ ಹಚ್ಚಿ ಕಳ್ಸೋದು. ಎಷ್ಟನೇ ತೇವಿ ನೀನು? ಆರನೇತೆ. ಹಾಂ.
ಲಡ್ಡು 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 ನೋಲಪ್ಪ, ನೀ ತಿನ್ನು ನೋಡ್ರಿ, ತಿನ್ನಂತ ನಾನು ಅವ್ರ ಅಣ್ಣಗೆ ತಿನ್ನನತ್ತ ನೋಡ್ರಿ ಪಿಲ್ಯಾಗ. ನಮ್ಮ ಪಿಲ್ಲು ಭಾಳ ಸಪ್ಪಾಗೇನು. ಓಮೋ ಮಮ್ಮಿ ಬರ್ತಾಳಲ್ಲೋ, ತಿನ್ನು ಪಟ್ ಪಟ್ಟ ಡುಮ್ಮಿ. ಬರೀ ಕುಣ್ಯದ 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 ಕುಣ್ಯದ. ಅಣ್ಣ ತೋತ ನೋಡ, ಅದನ್ನ ತಿಂದ್ಬಿಡು, ಪಟ್ ಪಟ್ ತಿನ್ನು. ಸಿರಿ ಸಿರಿ, ನೀವು ಕೂತ್ ತಿನ್ನಪ್ಪು. ಇದರ್ ಇದರ್ ಬೈಸ್ ಇದರ್ ಬೇಟಾಗ ಗುಡ್ ಬಾಯ್ ಏನ ಓಮೋ. ಹಾಂ, ಹುಚ್ಚದನವ ಅಣ್ಣ. ಹ್ಞೂ, ಮತ್ತೆ ಬಂದ್ರು ನೋಡ್ರಿ, ಮತ್ತೆ ರೊಟ್ಟಿ ತೊಗೊಂಬಂದ್ರು ನೋಡ್ರಿ ಫ್ರೆಂಡ್ಸ್. ಏನಪ್ಪ ಇದು ಅನ್ಬೋದು ನೀವು, ಬಟ್ ನಮ್ಮ ಕಡೆಗೆ ಇದೆಲ್ಲ ಇರುತ್ತೆ ನೋಡ್ರಿ. ಅದಕ್ಕೆ ಹೇಳೋದು, ನಮ್ಮತನ ನಮ್ಮ ಹಳ್ಳಿ ಊರುಗಳೇ ಭಾರಿ ಅಂತೇಳಿ. ಸಿಟಿ ಒಳಗೆ ಅಷ್ಟೇ ರೊಟ್ಟಿ ನಮ್ಮ ಅಣ್ಣ ಮಾಡ್ಬೇಕಂದ್ರೆ ಒಂದು ಕಿಲೋಕ್ಕೆ ಎರಡು ನೂರು ರೂಪಾಯಿ ಕೊಟ್ಟು ಮಾಡ್ಸ್ಯಾರಿ. ಈ ಕಡೆ ಒಬ್ರಿಗೊಬ್ರು ಅಂದ್ರೆ ನಮ್ಮ ಮನೆ ಫಂಕ್ಷನ್ಗೆ ಅವ್ರು ಮಾಡ್ಕೊಡೋದು, ಅವ್ರ ಮನೆ ಫಂಕ್ಷನ್ಗೆ ನಾವುಗಳು ಮಾಡ್ಕೊಡೋದು, ಹಿಂಗತ್ತೆ ಎಲ್ಲ ಇರ್ತೈತೆ ನೋಡ್ರಿ ಫ್ರೆಂಡ್ಸ. ಚಲೋ ಅಲ್ರಿ ಫ್ರೆಂಡ್ಸ, ಎಷ್ಟು ಖುಷಿ ಅಂತ ಅನ್ನಿಸ್ತದ. ಹಳ್ಳ್ಯಾಗ ಹುಟ್ಟಿ ಬೆಳೆದವ್ರಿಗೆಲ್ಲ ಗೊತ್ತಿರುತ್ತೆ. ಈಗ ಸ್ವಲ್ಪ ಹಳ್ಳ್ಯಾಗ ಹುಟ್ಟಿ ಬೆಳೆದ್ರೂ ಕೆಲವು ಜನ ಸಿಟಿಯಾಗ ಹೋಗಿ ಸೇರಿರ್ತಾರೆ ನೋಡ್ರಿ. ಇವೆಲ್ಲ ನೋಡಿದ್ರೆ ಅವ್ರಿಗೆ ಖುಷಿ ಆಗುತ್ತೆ. ಹಾಗಾಗಿ ನಮ್ಮ ಅಕ್ಕರ ಎಮ್ಮಿಗಳು ನೋಡ್ರಿ, ಒಂದು ಒಂದು ಎರಡು ಮೂರು, ಈ ಮೂರು ಸದ್ಯಕ್ಕೆ ಗಬ್ಬದವ್ರಿ. ಗಬ್ಬದವ ಅಂತಂದ್ರೆ ಪ್ರೆಗ್ನೆಂಟ್ ಅದಾವ ಮೂರು. ಮೂರು ಎಮ್ಮೆ ಐನ ಮಾಡಿದ್ರೆ, ಹೈನುಗಾರಿಕೆ ಮಾಡಿದ್ರೆ ಸಖತ್ತಿರುತ್ತೆ ರೀ. ಆದ್ರೆ ಅಕ್ಕನೂ ಆಶಾ ವರ್ಕರ್ ಅದಾರಲ್ಲ, ಅವ್ರಿಗೆ ಡ್ಯೂಟಿ ಇರ್ತಾವ, ಒಮ್ಮೆ ಡೆಲಿವರಿ ಬಂದುಬಿಡ್ತಾವಲ್ಲ ಆಗಲಿ ರಾತ್ರಿ ಅವ್ರು ಹೋಗ್ಬೇಕಾಗ್ತದೆ. ಏನೋ ಒಂದಿಗೆ ಒಂದು ಎರಡು ಎಮ್ಮೆ ಕೊಡ್ತಾರಂತ ಅನ್ನಕತ್ತಾರ. ಈಗಿದು ಅದು ಈಲೆಕ್ಕಾಗದ್ರಿ ಈಗ ಇನ್ನು ನೆಕ್ಸ್ಟ್ ಮಂತ್ ಅದು ಮರಿ ಹಾಕ್ಬೋದು. ಓಪು ಹ್ಞೂ ಎಮ್ಮೆ ಅದಾವಲ್ಲ. ಮತ್ತೆ ನೋಡ್ರಿ ಎಷ್ಟು ವಯಸ್ಸಾಗೈತಿ, ಹೊಲಕ್ಕೆ ಹೋಗು ಮನೆಗೆ ಹೊಂಟ್ರ. ಎಷ್ಟು ಮುಂಜ್ ಮುಂಜಾನೆ ಹೋಗಿರ್ಬೇಕು ಹೊಲಕ್ಕೆ. ಒಳಗೆ ವ್ಲಾಗ್ ಮಾಡ್ಬೇಕಂದ್ರೆ ಟಿ ವಿ ಹಚ್ಬಿಟ್ಟಾರಿ, ಕಂಡಪಟ್ಟೆ ಆವಾಜ್ ಐತದು. ಹಾಗಾಗಿ ನಾನೇ ನೋಡ್ರಿ ಆ ಕಡೆಗೆಲ್ಲ ನಿಮ್ಗೆ ಇನ್ನೂ ಈಗ ಸ್ಟಾರ್ಟ್ ರೀ ಫ್ರೆಂಡ್ಸ. ಪಾಪ ನೀರು ತುಂಬ್ಕೊಳಕ್ಕೆ ಬಂದಿದ್ದಂಗೆ ಅದಾರ ಅವ್ರಲ್ಲಿ, ಹೋಗೋಣ ಬರ್ರಿ, ಅಲ್ಲಿ ಹೋಗೋಣ ಬರ್ರಿ. ಸಿರಿಯಾ ನೀನು ಈ ಕಡೆ ಬರಬೇಡ, ಗಾಜ ಹಾಕ್ತೀನಿ ನೋಡಿ ಮಸ್ತಾಗಿ ನಿನಗೆ. ಇಲ್ಲಿ ತುಂಬ್ಕೋತೀರೇನು ಮತ್ತೆ ನೀರು? ಹೌದ್ರಾ? ಹಾಂ, ಹೌದು ಹೌದು ಹೌದ್ರಿ. ಸಂಡಸ್ಕ್ ನೀರು ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಒಯ್ತಾರೆ ಬಟ್ಲಾಗ. ಅವ್ರ ಕಡೆ ಅಲ್ಲಿ ಮುಂದೆ ಇರ್ತಾರೆ ಕಾಣಿಸ್ತೈತೆ ಮೋಸ್ಟ್ಲಿ.
ಅಕ್ಕ ರಾತ್ರಿ ನಿಮ್ಗೇನು ಏಯ್ ಡ್ಯೂಮಿ ಚುಚ್ಚು ಮಾಡ್ದಿ
ಅಕ್ಕ ಈ
ನನಗೆ ಅಕ್ಕ ಅನ್ನಕತ್ತನ್ರಿ.
ಅಯ್ಯ ಅಯ್ಯ ಅಯ್ಯ
ಸಾಕು ಶೀ ತಾನೇ ಮಾಡಿ ಮತ್ತೆ ತಾನೇ ಶೀ ಅಂತ ನೀನ ಮಾಡಿ ಇಲ್ಲ. ಮನೆಗೋರಿ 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 ಶ್ರೀ ಮಾಡ್ಯಾನಾ ನೋಡ್ರಿ, ಎಷ್ಟು ಪಕ್ಕ ತಾ ಉಚ್ಚಿ ಒಯ್ದು ಶ್ರೀ ಮಾಡ್ಯಾನಂತ ಅವನ ಕಡೆ ತೋರಿಸ್ತಾನ ಕಳ್ಳ.
ಸಿ ಸಿ
ಓ ಹ್ಞೂ ಮತ್ತೆ ನೀರು ತುಂಬ್ಕೊಳತ್ತಾರಲ್ಲ, ಯಾಡ್ ಅದಾವಲ್ಲ. ಹ್ಞೂ ಈ ಕಡೆಗೆ ನೀರು ಮತ್ತು ಈ ಕಡೆಗೆ ನೀರು ನೋಡ್ರಿ. ಮೊನ್ನೆ ನಮ್ಮ ಅಪಾರ್ಟ್ಮೆಂಟ್ದಾಗ ನೀರಿನ ಬರ ಎಟ್ಟು ಬಂದಿತ್ತು, ಕೊಂಡು ತುಂಬ್ಕೊಂಬ ಕೊಂಡು ಕೊಂಡು ತರಿಸಿದ್ವಿ ನಾವು ಒಂದು ಗಾಡಿ. ಈ ಕಡೆಲ್ಲ ನೋಡ್ರಿ.
ಇಲ್ಲಿ ಒಂದು ಇಲ್ಲಿ
ಹ್ಞೂ ಇಲ್ಲಿ ಒಂದು ಇಲ್ಲಿ ಒಂದು ಐತಿ ಅದಿಲ್ಲಪ್ಪು. ಇದೆಲ್ಲ ಹಾಗಲಕಾಯಿ ಬೆಳೆ ರೀ. ಆ ಕಡೆ ತೊಗರಿ ನೋಡ್ರಿ.
ಹಿಂಗಾಲ ಈಟಾರ
ಮೊನ್ನೆ ಎಂಗೇಜ್ಮೆಂಟಿಗೆ ಬಂದಾಗ ಏನೂ ಇದ್ದಿದ್ದಿಲ್ಲ, ಈಗ ಆಲ್ರೆಡಿ ತೊಗರಿ ನೋಡ್ರಿ.
ಹಿಂಗಾಲ ಈಟಾರ ಓಯ್ ಹಿಂಗಾಲ ಈಟಾರ
ಅದ್ರೊಳಗೆ ನಡು ಒಂದೊಂದು ನಡು ಒಂದೊಂದು ಜೋಳ ಹಾಕ್ಯಾರ. ನೀವು ನಡ್ರಿ ಅಪ್ಪ, ನಡ್ರಿ, ತಿಂದು ನಡ್ರಿ. ಯವ್ವ ಚಲೋ ಮಮ್ಮಿ ಮಮ್ಮಿ ಮಾರೇಗರೇ ಚಲ್ ಪಟ್ಪಟ ತಿನ್ರಿ.
ಅಡ್ಡ ತಾತನ
ತತ್ತ ತತ್ತ ಹತ್ತು ತುತ್ತು ತತ್ತ.
ಅಡ್ಡ ತಾತನ
ನಮ್ಮ ಓಮ್ ಗುಂಡಿಗೆ ಸಂಬಂಧರ ಒಂದು ಲೈಕ್ ಕೊಡ್ರಿ ವಿಡಿಯೋ. ವಿಡಿಯೋಗೆ ಎಷ್ಟು ಲೈಕ್ ಕೊಡ್ತಿರಲ್ಲ ಅಷ್ಟು ನಮ್ಮ ಓಮ್ ಗುಂಡೊಂದು ವಿಡಿಯೋ ಮಾಡ್ತೀನಿ ನಾನು. ನಡ್ರಪ್ಪ ನಡಿಯಪ್ಪ, ಇವ್ವ ನಡಿಯೋ. ತಾನು ಹೊಡ್ದು ಶೀ ಶ್ರೀಗಿ ಶೀ ಅಂತನ್ರಿ ಅವ ನಮ್ಮ ಗುಮ್ಮಣ್ಣ. ಎಲ್ಲಿ ಹೊಂಟ್ರಿ? ಅಲ್ಲಿ ಹೋಗ್ಬೇಡ್ರಿ ಫ್ರೆಂಡ್ಸ. ನೋಡ್ರಿ ನಾವಿವಾಗ ತೊಗರಿ ಹೊಲ್ದಾಗದೀವಿ. ನನ್ಕಿನ ಹೈಟ್ ಅದಾವ್ರಿ ತೊಗರಿ ನೋಡ್ರಿ, ನಾ ಕಾಣಿಸೋದೇ ಇಲ್ಲ ಅಷ್ಟು ಒಳಗಡೆ. ನಾನು ಬದೀನಂದ್ರೆ ಹೊಲ ಹೊರಗೆ ರೋಡು ಕಾಣವಲ್ತು, ರೋಡ್ನಾಗಿನ ಜನ ನನಗೆ ಕಾಣವಲ್ರು, ನಾನು ರೋಡ್ನಾಗಿರೋ ಜನರಿಗೆ ಕಾಣಿಸಲಾಗಿನಿ. ಭಾಳ ಸಿಕ್ಕಾಪಟ್ಟೆ ಹೈಟ್ ಅದಾವ್ರಿ ಇವು. ಲಾಸ್ಟ್ ಟೈಮ್ ಯಾವಾಗ ಮಮ್ಮಿ ವಿಡಿಯೋ ಮಾಡಿದ್ರು ಅವಾಗಿನ್ನ ಏನು ಕಾಳು ಪಾಳು ಏನೂ ಇದ್ದಿದ್ದಿಲ್ಲ ರೀ. ನೋಡ್ರಿ ಫ್ರೆಂಡ್ಸ್, ಈ ಸದ್ಯ ಕಾಳು ತೋರಿಸ್ತೀನಿ ನಿಮಗೆ. ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿ, ಸಾರಿ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ತೋರ್ಸತ್ತೀನಿ. ಯವ್ವ ಎಷ್ಟು ಮಸ್ತ್ ಈಗ ನೋಡ್ರಿ, ಇಷ್ಟು ದಪ್ಪ ಕಾಳು. ನಿನ್ನೆ ಬಾಗು ಇವನ್ನ ಹರ್ಕೊಂಡು ಕುದಿಸಿಟ್ಟಿದ್ದಳ್ರಿ ಫ್ರೆಶ್ಶಾಗಿ. ಇವನು ರೊಕ್ಕಕ್ಕೆ ಸೊಲ್ಲಾಪುರ ಸೈಡ್ ಸೇಲ್ ಮಾಡ್ತಾರೆ ಫ್ರೆಂಡ್ಸ್ ಈ ಥರದ್ದೆಲ್ಲ ಹರ್ಕೊಂಬಂದು. ಈ ಕಡೆ ನೋಡಿದ್ರೆ ಇಲ್ಲೆಲ್ಲ ಹಿಂಗೆ ಓಪನ್ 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 ಕಾಣಿಸ್ತದ ನೋಡ್ರಿ. ಕೆಳಗಡೆ ತಳಗೆ ನೋಡ್ಕೋದ್ರೆ line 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 ಕಾಣಿಸ್ತಾವ ನೋಡ್ರಿ. ಇಲ್ಲಿ ಮೇಲಿಂದ ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ. ಯಪ್ಪ ನಾ ಇಷ್ಟು ಎತ್ತರ ಕೈ ಎತ್ತಿದ್ರು ನಾ ತೊಗರಿ ತೊಗರಿಕಿನ ತಳಗಾಗತ್ತೆ ಕೈ, ಮ್ಯಾಲೇನು ಆಗಂಗಿಲ್ಲ. ಅಕ್ಕರ ಮನೀರಿ ಇಲ್ಲೇ ಹಿಂದಿನ ಸೈಡ್ ವೀಡಿಯೋ ಮಾಡತ್ತೀನಿ ಸದ್ಯಕ್ಕೆ ನಾನು. ತೊಗರಿ ಕಾಳು ನೋಡ್ರಿ ಫ್ರೆಂಡ್ಸ್, ಭಾರಿ ಅದಾವ್ರಿ, ಟೇಸ್ಟಿ ಟೇಸ್ಟಿ.
ಹಚ್ಚ ಹಸಿರು ವಾತಾವರಣ. ಈ ವಾತಾವರಣದಾಗ ಇರೋರೇ ಪುಣ್ಯ ಮಾಡ್ಯಾರ ನೋಡ್ರಿ. ನ್ಯಾಚುರಲ್ ಆಗಿ ನೇಚರ್ ಜೊತೆಗೆ ಆರಾಮ್ ಒಳ್ಳೆ ಹವಾ ಕುಡ್ಕೋತ, ಒಳ್ಳೆ ಏನಂತಾರೆ ಗಾಳಿ ಕುಡ್ಕೊಂತ, ಮೈಕೈಗೆ ಒಳ್ಳೆ ಸೂರ್ಯನ ಕಿರಣಗಳದು ತಗಸ್ಕೊಂತ ಆರೋಗ್ಯವಾಗಿ ಚಂದಾಗಿ ಇರ್ತಾರೆ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಗಿಡ ಮರಗಳದು ನೆಳ್ಳ, ಪಕ್ಷಿಗಳದು ಚಿಲಿಪಿಲಿ.
मम्मी मी थोडा तिकडे घेऊन येऊ.
ಎದಕ್ಕೆ ಅಲ್ಲಿ ಏನೈತಿ ನಡ್ರಿ ಮನ್ಯಾಕ ಈಗ ನಡ್ರಿ. ಅವ್ ನೋಡಿ ಕುಂಡಿನ ಕೈ ಇಟ್ಕೊಂಡು ಬಂದು ಈಗ ನಡ್ರಿ ಮನ್ಯಾಕ. ಹಂಗೆಲ್ಲ ಹೋಗ್ಬಾರ್ದು ಪಿಲ್ಯ ಅಲ್ಲಿ. ನಡ್ರಿ, ನರಿ ಕೂತಿರ್ತೈತಿ ಒಳಗ, ನರಿ ಐತಲ್ಲಿ ನರಿ. ನಡಿ ಪಿಲ್ಯ, ಬಾ ಖತರ್ನಾಕ್ ನರಿ ಐತಲ್ಲಿ ಅದು. ಅಲ್ಲೆಲ್ಲ ಒಳಗೆ ಹೋಗ್ಬೇಡ್ರಿ, ಮುಂದೆ ಆಡ್ ನಡ್ರಿ. ಅಲ್ಲಿ ಅಂಬಂಬಲ್ಲಿ ಆಡ್ಬೇಡ ನಡ್ರಿ, ಆಡ್ ನಡ್ರಿ.
छोटा हंबा कुठं ನೋಡಿ ಕತ್ತಿ ನೋಡೈತೆ.
ಅಲ್ಲದಲ್ಲ. ಹಾಂ ಹ್ಞೂ ನರಿ ದೊಡ್ಡದೈತೆ ಅಲ್ಲಿ, ಕಂಡಪಟ್ಟಿ ದೊಡ್ಡದೈತಿ. ಇಬ್ರು ಹ್ಯಾಯ್ ಮಾಡ್ರಿ ವಿಡಿಯೋದಾಗ.
ಈ ತಕ್ಕು ತುಡಿತ
ಹ್ಞೂ ನಡ್ರಿ ನಡ್ರಿ ಯಪ್ಪ ಊರಿಗೆ ಹೋಗ ನಡ್ರಿ.
ಹೊರ್ತು ಡಾಕು ಏಸಿ ಛೋಟ
ಎಲ್ಲಿ ನರಿಯಾ? ಚೋಟ ಎಮ್ಮೆ ಇದು ಸರ್ ಬಾಗು ಹಾಕಕ್ಕೆ ಒಳಗೆ ತೋರಿಸ್ತಾ ನಡಿ.
ಇಲ್ಲಿ ಚೂಡತಾರ.
ಹ್ಞೂ ಇವು ಇವು ಸಿಟಿ ಊರಾಗ ಇರ್ತಾವ ಅನ್ನಂಗೆ ಅನಿಸ್ತಾವ ನೋಡ್ರಿ ನಮ್ಮ ಮಕ್ಕಳು. ನಮ್ಮ ಮಕ್ಳು ನಾವು ಎಲ್ಲಿರ್ತೀವಿ ಆ ಆ ವಾತಾವರಣಕ್ಕೆ ಹೊಂದ್ಕೊಂಡ್ಬಿಡ್ತಾರೆ ನೋಡ್ರಿ. ಅಲ್ಲಿ ಹೋದ್ರೆ ಅಲ್ಲಿಗೂ ಸೈ, ಇಲ್ಲಿ ಬಂದ್ರೆ ಇಲ್ಲಿಗೂ ಸೈ ಫ್ರೆಂಡ್ಸ. ತೀರಾ ತೀರಾ ನಾಜೂಕ್ ಮಾಡಿ ಮ ಬೆಳ್ಸಂಗಿಲ್ಲ ರೀ ಫ್ರೆಂಡ್ಸ್ ನಮ್ಮ ಮಕ್ಕಳಿಗೆ. ಅಂದ್ರೆ ಎಲ್ಲ ಕಡೆ ಹೊಂದ್ಕೋಬೇಕು ಮಕ್ಕಳು. ಸ್ವಲ್ಪ ಹಿಂಗೆ ರಗಡ್ ಥರ ಹಿಂಗೆ ಗಟ್ಟಿಯಾಗಿರ್ಬೇಕು ಮಕ್ಕಳು. ಭಾಳ ನಾಜೂಕ್ ನಾಜೂಕ್ ಥರ ಇದ್ರೆ ನಮ್ಗೆ ಐರಾನ್ರಿ ಪೇರೆಂಟ್ಸ್ಗಳಿಗೆ. ಹೋದಲ್ಲಿ ಬಂದಲ್ಲಿ ಮಕ್ಕಳನ್ನೆಲ್ಲ ಸ್ವಲ್ಪ ಇದು ಮಾಡ ಮಾಡೋದಕ್ಕೆ. ಈ ಥರ ಐತೆ ನೋಡ್ರಿ ಇಲ್ಲಿ ಕಂಡಪಟ್ಟಿ ಹೈಟ್ ಅದ ತೊಗರಿ. ಯಾರು ಎಲ್ಲ ಹೊಲ ಅದಾವು ಒಕ್ಕಲ್ತಂದರ್ ವಿಡಿಯೋ ನೋಡತ್ತೀರಿ, ತೊಗರಿ ಪಗರಿ ಎಲ್ಲ ಹೊಲ್ದಾಗ ಹಾಕಿದ್ರೆ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ನೋಡ್ರಿ ಯಾ ಇದು ಯಾವುದು ಹೂವಿಂದ ಐತ್ರಿ. ಎಲ್ಲ ಕಡೆಗೆ ಒಂದು ಸರಿ ನಾವು ಗಿಡ ತಂದು ಹಚ್ಬಿಟ್ಟು ಅಂದ್ರೆ ಕಂಡಪಟ್ಟಿ ಹೂವು ಹಾಕೋರಿ ಇವೆಲ್ಲ. ಈ ಕಡೆ ಭಾಳ ಇವನ್ನ ಇದು ಮಾಡಂಗಿಲ್ಲ. ಬಟ್ ಆದ್ರೆ ಸಿಟಿ ಊರಾಗ ಕುಂಡದಾಗ ಹಾಕಿ ಹಚ್ತೀವಿ, ಅದು ಬರ್ತದ ಇಲ್ಲ ಬರ್ತದ ಇಲ್ಲ ಅಂತೇಳಿ. ಹೂವು ಹಾಕತ್ತಂದ್ರೆ ಗನ ಚಂದ ರೀ ಅದು ದೇವ್ರಿಗೆ ಹರ್ಸಕ್ಕೆ. ಅಲ್ಲಿ ಅನ್ನಿ ಗಿಡ ಐತೆ ನೋಡ್ರಿ, ಅನ್ನಿ ಗಿಡ ನೋಡ್ರಿ ಚಂದ ಅಂತ ಕಾಣಿಸ್ತಾವ ನೋಡ್ರಿ ಫ್ರೆಂಡ್ಸ್ ನೋಡಕ್ಕೆ. ಅಲ್ಲೆಲ್ಲ ಶಾರ್ಟ್ಸ್ ಮಾಡಿದ್ರೆ ಮಸ್ತ್ ಆಗುತ್ತೆ. ಟೈಮ್ ಹೆಂಗೆ ಹೆಂಗೆ ಮ್ಯಾನೇಜ್ ಆಗುತ್ತೆ ಹಂಗೆ ಮಾಡ್ಕೊಂಡು ಬ್ಲಾಗ ಶಾರ್ಟ್ಸ್ ಎಲ್ಲ ಮಾಡ್ತೀನಿ ರೀ. ಅಪ್ಲೋಡ್ ಮಾಡಿದಾಗ ಪ್ಲೀಸ್ ಸಪೋರ್ಟ್ ಮಾಡಿರಿ ಎಲ್ಲರೂ. ನೇಚರ್ ನೋಡೋದ ಒಂದು ಖುಷಿ ಅಲ್ರಿ. ಸ್ವಲ್ಪ ಸೂರ್ಯನ ಕಿರಣಗಳು ಹೆಚ್ಚಿಗೆ ಮೈಮೆ ಬೀಳ್ತಾವಲ್ರಿ. ಸನ್ಸ್ಕ್ರೀನ್ ಲೋಷನ್ ತೊಗೊಂಬಂದೀನಿ. ಬ್ಲಾಗ್ದಾಗ ಶೇರ್ ತೋರ್ಸಿನಲ್ಲ ಸ್ನೇಹ, ಸ್ವಲ್ಪ ಹಚ್ಕೊಂಡನ್ರಿ. ಮದ್ವೆ ತನ ನಮ್ಮ ಸ್ಕಿನ್ನನ್ನು ಒಂಚೂರು ಚಂದಾಗ ಇಟ್ಕೊಂಡನು, ಆಮೇಲೆ ಮತ್ತೆ ಏನಾದರೂ ನಡಿತೈತಿ. ಹೌದಿಲ್ಲವಾ ಸರ್? ಏನದು?
ಮದುವೆ ಆಗೋ ತನಕ ಬೆಳ್ಳ ಚಂದಾಗ ಇದ್ರ ಚಂದ್ರಿ.
ಸನ್ಸ್ಕ್ರೀನ್ ಲೋಷನ್ ಹ್ಮ್ ಮದುವೆ ಆಗತ್ತನ ಸ್ವಲ್ಪ ಬೆಳಗಿರಮ್. ಯಾಕಂದ್ರೆ ಈ ಹುಡುಗಿ ಯಾವ್ದಾರ ಅಂದ್ರೆ ಹೆಂಗಿರ್ಬೇಕ್ರಿ?
ಅಲ್ಲ, ಬಿಸಿಲಿಗೆ ಹಚ್ಕೋಬೇಕಾ, ತಂಡೆ ಹಚ್ಕೋಬೇಕಾ?
ಬಿಸ್ಲಿಗೆ ಹಚ್ಕೋ ನೀನು.
ಈಗ ಬಿಸಿಲೈತಿ, ಈಗ ಬಿಸಿಲೈತಿ.
ಬಿಸಿಲಿಲ್ಲ, ಈ ಗಾಳಿ ಹವಾಮಾನ ಪ್ರೊಟೆಕ್ಟ್ ಮಾಡುತ್ತಂತ ನಮ್ಮ ಸ್ಕಿನ್ನನ್ನ ಬಿಸಿಲಿಂದ. ಅಲ್ಲಿ ವಾತಾವರಣ ಇಲ್ಲಿ ವಾತಾವರಣ ಬಿಡಿಸುತ್ತಲ್ಲ. ಮತ್ತೆ ರಾತ್ರಿ ಹಚ್ಕೋತಾರ ಒಬ್ರು.
ನೀನೇ ಹಚ್ಬೇಕು ನಾನು.
ನಾನೇ ಹಚ್ಲೆ ನೋಡ್ರಿ, ನಮ್ಮ ತಂಗಿ ಹಚ್ಕೊಳಕ್ಕೂ ಬೇಸರ ಆಗ್ಬಿಟ್ಟೈತಿ ಪಾಪ, ಲೂಸ್ ಮೋಷನ್ ಆಗ್ಬಿಟ್ಟೈತಿ.
ಏನೂ ಇಲ್ರಿ, ಡೌನ್ ಡೌನ್ ಆಗ್ತೀನಿ ಇವತ್ತು.
ನಾವು ಓಡಾಡ್ಬೇಕು ತಂಗಿ.
ನಿನ್ನೆ ಇದ್ದ ಎನರ್ಜಿ ಇವತ್ತಿಲ್ಲ.
ಈಗ ಡೌನ್ ಅಂದ್ರೆ ಹೆಂಗ್ ಅಂತೀನಿ, ಏನ ಕಂಡಪಟ್ಟಿನ ಕೆಲಸ ಮಾಡೋದಿಲ್ಲ.
ಓ
ಹ್ಮ್ ನಾನು ಭಾಳ ಯೂಸ್ ಮಾಡಂಗಿಲ್ರಿ ಫ್ರೆಂಡ್ಸ್.
ಅಯ್ಯೋ, ಥಂಡಿ ಬರಲ್ಲ ಈಗ ಅದನ್ನ ಹಚ್ಕೊಳಕತ್ತೀನಿ.
ಇಲ್ಲ
ನನಗ
ನೋಡ್ರಿ, ನಾವು ನಮ್ಮ ಫಂಕ್ಷನ್ದಾಗ ಸ್ವಲ್ಪ ಚಂದ ಕಾಣ್ಬೇಕು, ನಮ್ಮ ಸ್ಕಿನ್ ಅನ್ನ ಚೆನ್ನಾಗಿ ಇಟ್ಕೋಬೇಕು. ನಡಿ ಹಚ್ಕೋ, ಪೇನಲ್ಲಿ ಹಚ್ಕೊಂಡ ಹಚ್ಕೋ, ಅದ್ರಾಗ ಏನ್ ದೊಡ್ಡದು. ಅಕ್ಕರಿಲ್ರಿ ಭಾಳ ಬೇಜಾರ ಬಿಟ್ಟೈತಿ ಫ್ರೆಂಡ್ಸ್ ಕರೇನೆ. ನಾವ್ ಯಾರ ಮನೆಗೆ ಬಂದಿರ್ತೀವಲ್ಲ ಅವ್ರ ಮನ್ಯಾಗ ಇರ್ಬೇಕು.
ಥಂಡಿ ಬರಲಿಲ್ಲ.
ಇದು ಯಾರು ಆಕಿನ್ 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 ಫೀಲಿಂಗ್ಸ್ ನೋಡಲ್ಲಿ.
ಅಯ್ಯಪ್ಪೋ ಅಯ್ಯಪ್ಪೋ, ಥಂಡಿ ಬರುತ್ತ?
ಹ್ಮ್ ಆಯ್ತು ನೋಡ್ರಿ,
ಥಂಡಿ ಅಲ್ಲ.
ಥಂಡಿ ಬಿಟ್ಟದೊಂದು ಥಂಡಿ ರೀ.
ಎಲ್ಲರಿ ನನಗ ಆ ಪೆರ್ಲಲ್ಲಿ ಟಿಕ್ಕಿ ಹಚ್ಕೊಂಡ್ರೆ ಥಂಡಿ ಬರತೈತಿ ಸದ್.
ಸಣ್ಣವ್ರಿದ್ದಾಗ ಅಲ್ಲ ಬೇರೆ ಎಲ್ಲ ಅದು ಸನ್ಸ್ಕ್ರೀನ್ ಲೋಷನ್ ಲೋಷನ್ ಅನ್ ಲೋಷನ್ ಅಲ್ಲ.
ಲೋಸನ್
ಸಣ್ಣವ್ರಿದ್ದಾಗ ಹೆಂಗ್ ಮಾಡ್ತಿದ್ವಿ ಹೇಳು ಇಂಥ ತಂಡಿದ್ದಾಗ?
ಕಾಸ್ತಿದ್ದೀವಿ ತೊಗರಿ ಕಟ್ಟಿಗೆ ಅವನ್ನೆಲ್ಲ ಹಾಕಿ.
ಏನ್ ಕಸ್ತಿದ್ವಿ ಮನ್ಯಾಗ? ಓ ತಿಪ್ಪ್ಯಾಗ ಇರ್ತಿದ್ವಲ್ರಿ ಹಾಳಿಗಳು. ಅವಾಗ ಪ್ಲಾಸ್ಟಿಕ್ ಹಾಳಿ ಭಾಳ ಇರ್ತಿದ್ದಿಲ್ಲ. ನಾವು ಸಾಲೇನು ಪೇಪರ್ ಇದು ಪುಸ್ತಕನೇನು ಹಾಳೆ ಇರ್ತಿದ್ ನೋಡ್ರಿ.
ನಮ್ಮ ನಮ್ಮ ಮನೆ ಮುಂದ್ರಿ ಎಲ್ಲರೂ ಮನೆಗೆ.
ಹ್ಮ್ ಅವು ಹುಲ್ಲ ಸಣ್ಣ ಸಣ್ಣ ಇಟ್ಟಿಟ್ಟು ಅದು ದನ ಕರಗ್ ಹಾಕಿದ್ದು ಹುಲ್ ವೇಸ್ಟ್ ಇದ್ದಿದ್ದು ಒಕ್ಕಟ್ಟಿರ್ತಾರಲ್ರಿ ತಿಪ್ಪ್ಯಾಗ.
ಈಗ ಯಾರು ಹಾಕಲ್ಲಕ್ಕ, ಈಗ ಯಾರು ಹಾಕಲ್ಲ.
ಅಂತ ಹುಲ್ಲ ಮತ್ತ ಕಟ್ಟಿಗಿ ಕಡ್ಡಿ ಬೇನ್ ಕಡ್ಡಿ ರೀ ನಮ್ ಗಿಡದಾಗ ಕಂಡಪಟ್ಟಿ ಇರ್ತಿದ್ವು ಅಂತ
ಹಸ್ತಾರ ಈ ಕಡೆ ಇಲ್ಲಿನೂ ಹಸ್ತಾರ.
ನಮ್ಮ ಅರ್ಗಿ ಹುಡುಗರು ಹಚ್ತಾರ ಈಗಿನವ್ರು.
ಕಟ್ಟಿಗಿ.
ಈಗ ಯಾರು ಹಂಗತೆ ಹಚ್ಚಂಗಿಲ್ಲ.
ಸಣ್ಣ ಹುಡುಗರು ಹಚ್ಚಲ್ಲ, ದೊಡ್ಡವ್ರು ಹಚ್ತಾರ ಈಗ ದೊಡ್ಡೋರು.
ನಾವೇ ಹಚ್ತಿದ್ವಿ ನಾವು ಅವಾಗ.
ಅವ ಮುಂಜಾನೆ ಅದ್ ಬಿಟ್ಟ ನಾವ್ ಒಂಥರ ಖುಷಿ ಅದು ತಂಡ್ಯಾಗ್ರಿ. ಹಂಗತೆ ಎಲ್ಲಾನು ಹಿಂಗ ಹುಡುಗರು ಹುಡುಗರು ಕುತ್ಕೊಂಡು ಕಾಸ್ಕೊಂಡ್ ಬೆಂಕಿ ಹಾಕಿ ಹಿಂಗತೆ ಎಟೋತನ ಕುಂದ್ರಾರು, ಆಮೇಲೆ ಕೆಲ್ಸಕ್ಕೆ ನಿಂದ್ರಾರು. ಈಗೆಲ್ಲ ಹೋಗ ತಿಪ್ಪಿನೇ ಇಲ್ಲ ತಂಗಿ. ಈಗ ಈಕಿ ತಿಪ್ ಈಕಿ ತಿಪ್ಪಿ ಅಡ್ಡಾಡಕ್ ಕೇಕ್ ನಂಬರ್ ರೀ ನಮ್ ತಂಗಿ.
ಏನು ಈ ಓ thank you ಚಂದ ಅನ್ಸಕತ್ತಲ್ಲ.
ನಮ್ಮ ಓಂ ಗುಡ್ಡ. ಹ್ಮ್ ನೋಡಲ್ಲ, ಇದು ಬರ್ತ ಚೈನ್ ಬರ್ತ ಚೈನ್ ಕಾಸ್ಟ್ಲಿ ಅದು. ನೂರ ನಲವತ್ತ ನೆಟ್ಟ ಐತಿ ಅಟ್ಟಕನೆ, ಬಾಳ ಇರಲ್ಲ ಅದು.
ಕೊಡ.
ಹ್ಮ್
ಓಯ್ ಕೊಡು.
ಎದಕ್ಕ ಗಜ್ಜಾಕ್ತೀನಿ ತೊಗೊಂಡೆ ಅಂದ್ರೆ ಇದು ಒಂದರ ನೂರ ನಲವತ್ತು ರೂಪಾಯಿ ಕೊಟ್ಟು ತಂದೀನಿ ನಾನು.
ಹೆಣ್ಮಕ್ಳನ್ನ ಹಚ್ಕೊಳಕ್
ಎದಕ್ಕೂ ಜಾಸ್ತಿ ಬ್ಯೂಟಿ ಪ್ರಾಡಕ್ಟ್ಗಳಿಗೆ ದುಡ್ಡನ್ನ ಹಾಕಲ್ರಿ, ಬಟ್ ಒಂದು ಟೈಮಿಗೆ ಹಾಕಿನಿ. ನೂರ ನಲ್ವತ್ತು ರೂಪಾಯಿ ಕೊಟ್ಟಿನಿ. ನನಗಿದೆ ದೊಡ್ಡದಾಗ್ಬಿಟ್ಟೈತಿ.
ನನ್ ತಾಕದು ನೀ ಇಡು.
ಅಲ್ಲ, ಫೌಂಡೇಶನ್ ಅಂತ ತಗೊಂಡಿನಿ, ಅದು ನಮ್ಮ ಇದ್ರ ಇದ್ರೊಳಗ ನಮ್ಮ ಸ್ನೇಹ.
ನಾನು ಪೇರಲಲ್ಲಿ ತಮ್ಮ ತರ್ತಿ ತಂಬರತ್ತ ಹೇಳಿನಿ. ನಮ್ಮ ಮನೆಯವ್ರ ಪೇರಲಲ್ಲಿ ತಂದ್ರ ಪೇರಲಲ್ಲಿ ಅಲ್ಲ ಅಂತದೇನು ಸಣ್ಣ
ಬೇರೆ ಲವ್ಲಿ ತಂದಿದ್ದು. ಇದು ಸನ್ಸ್ಕ್ರೀನ್ ಲೋಷನ್, ಅದು ಫೇರ್ ಲವ್ಲಿ
ಸನ್ಸ್ಕ್ರೀನ್ ನನಗೆ ಹೆಸರು ಯಾವ್ದು ಬರೋಲ್ಲ.
ಸನ್ಸ್ಕ್ರೀನ್ ಲೋಷನ್ ಕೇಳಿನ. ನಮ್ಮ ನನಗೂ ಗೊತ್ತಲ್ಲ, ನಮ್ಮ ನಮ್ಮ ಸಬ್ಸ್ಕ್ರೈಬರ್ಸ್ ಹೇಳ್ತಾರೆ ನನಗೆ, ಎಲ್ಲ ಟಿಪ್ಸ್ಗಳು ಕೊಡ್ತಾರೆ.
ಹ್ಞೂ ಹ್ಞೂ
ಹಲೋ, ಚೆನ್ನಾಗಿ ಹೇಳ್ತಾರೆ. Thank you ನೋಡ್ರಿ ಸಿಸ್ಟರ್.
ಯಾಕ್ರಿ ನಮ್ಮ ಸರ್ಕ ಎಲ್ಲರೂ ಚಲೋ ಅದಿರಿ ನೀವು, ನನಗೂ ಹೇಳ್ರಿ, ನೀವು ಹೇಳ್ರಿ, ನನಗೂ ಹೆಂಗೆ ಏನೇನು ಮಾಡ್ಬೇಕು ಎಲ್ಲ ಫೇಶನ್ ಮಾಡ್ಬೇಕು ಎಲ್ಲ ಹೇಳ್ರಿ ನನ್ನ ಚಾನಲ್ದಾಗ ಕಮೆಂಟ್ ಮಾಡಿ ಹೇಳ್ರಿ.
ಹಾ, ಫ್ಯಾಷನ್ ಮಾಡಕ. ಹಾ ಹಾ ಈಗ ಮದ್ವಿಗೆ ನಾವು ಹೆಂಗ್ ಹೆಂಗ್ ತಯಾರಾಗಬೇಕು ಏನಾದ್ರು
ಇದು ಹಚ್ಕೊಂಡ್ ಫೀಲ್ ಹೆಂಗೆ ಅನ್ಸುತ್ತೆ ಅಂದ್ರೆ ಈಗ ಇನೇಗ ಥಂಡಿ ಬಿ- ಒಂಥರ ಮಕ್ಕ ಬಿರುಸ್ ಬಿಟ್ಟಂಗ ರಫ್ ಅನಿಸ್ತೈತಿ, ಈ ಸದ್ ಸಾಫ್ಟ್ ಅನ್ಸುತ್ತೆ.
ಸಾಫ್ಟ್ ಆಗುತ್ತೆ. ಹ್ಮ್ ಸಾಫ್ಟ್ ಅನ್ಸುತ್ತೆ, ಸಾಫ್ಟ್ ಅನ್ಸುತ್ತೆ. ಹಿಂಗ ಬಿಸ್ಲಿ ಬಿಸಿಲು ಮಾರಿ ಬಡ ಚುರು ಚುರು ಅನ್ನತ್ತಲ್ಲ, ಹಂಗ ಅನ್ನಲ್ಲ, ಪ್ರೊಟೆಕ್ಷನ್ ಮಾಡುತ್ತಂತ.
ಹ್ಞೂ
ಇದ್ರ ಮ್ಯಾಗ ಬರ್ದಾರ, ಏನ್ ಬರ್ದಾರ ಹೇಳೇನು? Natural essence sun ban sunscreen and tan block lotion, blocks up to ninety seven percent U V rays, U V A and U V B protection, non sticky, non oily, no white cast, dermatologically tested ಅಂತ. ಅಂದ್ರೆ ಮೆಡಿಕಲಿ ಟೆಸ್ಟೆಡ್ ಆಗಿ ಬಂದೈತಿ ಇದು.
ನನಗೂ ಒಂದು ಕೊಡ್ಸಿಬಿಡಿ ಇಲ್ಲಿ ಸಿಗ್ತಾವ.
ಮೊದಲು ಹೋದ್ರ ಮತ್ತು ನಾ ತಡ್ಕೋದ್ರ ಸಿಗ್ದು. ಯಾಕೆ ಲ್ಯಾಕ್ಮಿ ಚಲೋ ಕಂಪ್ನಿ, ಅದಕ್ಕೆ ಕಾಸ್ಟ್ಲಿ ಭಾಳ. ಅದಕ್ಕೂ ಎರಡ್ನೂರ ಇಪ್ಪತ್ತೈದು ಎರಡ್ನೂರ ನಲ್ವತ್ತು ರೂಪಾಯಿ ಐತಿ.
ನಂಗೆ ತೋತ್ನೇವ ಏನ್ ದಿನ ಯೂಸ್ ಮಾಡೋದಲ್ಲ ಏನಲ್ಲ, ಸುಮ್ಮನೆ ಯಾವಾಗಾರ ಒಮ್ಮೆ ಯೂಸ್ ಮಾಡೋದು.
ಕಾಸ್ಟ್ಲಿ ಹೌದು ಬಿಡು, ಅದು ಕರೆಕ್ಟ್ ಐತೆ. ಆದ್ರೆ ಇದು ಚಲೋ ಕಂಪನಿನೇ ಐತಿ.
ಹ್ಞೂ
ಫಸ್ಟ್ ಟೈಮ್ ನಾನು ಯೂಸ್ ಮಾಡಿಲ್ಲ, ಯಾವಾಗ ಒಮ್ಮೆ ತೊಗೊಂಡಿದ್ನ ಅದು ಹಳೆ ಮನಿ ಇದ್ದಾಗ.
ಹ್ಞೂ
ಅದು ಇಟ್ಟು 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 ಇಟ್ಟು
इधर देख, ये वो मैं क्या कर रही तू? उठ ये
मी करतो इकडे.
ಮತ್ತ ಕಸದ ಗಾಡಿಗೆ ಹಾಕಿದ್ಮ್ಯಾಗ ಮಮ್ಮಿ ಯಾಕೆ ಹೋಗತ್ತೀನಿ ಇನ್ನೊಂದು ನಾಲ್ಕು ದಿನ.
बोलो.
मम्मी किधर है? मम्मी मम्मी किधर है? मम्मी मम्मी किधर है? मम्मी उधर है मम्मी. पापा किधर है? पप्पा हाँ? मन्यागा पिल्या बोल की देख नाही तर मी करते बोल. पिल्या पिलू तुला इथं आल्यावर काय वाटलंय ते बोल. एक मिनिटाचं कर पिल्या. मम्मी डॉग किधर है? डॉग मम्मी डॉग किधर है? डॉग.
ನೋಡ್ರಿ, ಅಲ್ಲಿ ನಾಯಿ ಐತಿ ನೋಡ್ರಿ. ನೋಡ್ರಿ, ಅಲ್ಲಿ ಕೂತೈತ್ ನೋಡ್ರಿ.
ಮೆಳಗಿ ಮ್ಯಾಗ ನಮ್ಮ ಸ್ನೇಹ ಬಂದಾಳ್ರಿ ಸದ್ಯಕ್ಕೆ. ಅಯ್ಯೋ ಪಾಂಡವ್ರು ನೀವು ಇನ್ನ ಹಿಂಗೆ ಇಟ್ಟಾರ ನೋಡ್ರಿ. ದೀಪಾವಳಿಯಾಗ ಮಾಡಿದ ಪಾಂಡವ್ರು ಹೆಂಡಿಲೆ ಮಾಡಿರ್ತಾರಲ್ರಿ, ಇನ್ನ ಹಂಗೆ ಇಟ್ಟಾರ. ತಮ್ಮದೇರು ತಮ್ಮದೇರು ಹುಚ್ಚೆ ಇದ್ದಿದ್ದು ಹಾಸಿಗೆಗಳು ತಂದು ಒಣಕಾಕತ್ತಾವ ನೋಡ್ರಿ ನಮ್ಮ ಮೇಡಮ್ ಇಲ್ಲಿ. ಇಲ್ಲಿ ಯಾಕೆ ಇಲ್ಲಿ ಬಿಸಿಲು ಐತ, ನೆಳಾಗ ಹಾಕ್ತಾರನ ಹುಚ್ಚಿ? ಘಮ ಘಮ ಅನ್ನತ್ತಲ್ಲ ಸ್ನೇಹ. ಗಿಡಗಳು ಎಟ್ಟ ಹೈಟ್ ಬಂದ ನೋಡ್ರಿ ಅಕ್ಕರು. ನಮ್ಮ ಬಾಗು ಅಕ್ಕ ತಳಗ ಬಂಡೆ ತಿಕ್ಕತ್ತಾಳ್ರಿ. ನಾವು ಕೆಲಸ ಮಾಡ್ಬೇಕು ಈ ಸದ್ಯಕ್ಕೆ. ಪಾಂಡವ್ರು ಇಲ್ಲೇ ಅದಾರ ನೋಡ್ರಿ. ಕೌರವರು ಪಾಂಡವರು ಅಂತ ನೋಡ್ರಿ ಫ್ರೆಂಡ್ಸ್. ಇದೇನೋ ಕತೆ ಐತಿ ಗೊತ್ತಿಲ್ಲ. ಹುಲ್ಲು ಬೆಳ್ಕೊಂಡಿತ್ತಿದ್ರು. ನಾ ಏನರ ಗಿಡ ಹಚ್ಚಾರನ ಅಂತ ನಾ ಅಂತೀನಿ. ಪೇರು ಗಿಡಗಳು ನೋಡ್ರಿ, ಮಲ್ಲಿಗೆ ಹೂವಿನ ಗಿಡ, ತೆಂಗಿನ ಗಿಡಗಳು, ಆಮ್ಯಾಗ ಈ ಕಡೆ ತೆಂಗಿನ ಗಿಡಗಳು, ದ್ವಾ ದಾಸವಾಳ ಹೂವಿನ ಗಿಡ, ಬೇನಿ ಗಿಡ, ಬಾಳೆಕಾಯಿ ಗಿಡ, ಬಾಳೆಹಣ್ಣಿನ ಗಿಡ ಆಗೈತ್ರಿ. ಎಮ್ಮಿಗಳು, ಗಿಡಗಳು, ಆಕಳುಗಳು, ಎತ್ತುಗಳು, ಜನಗಳು ಎಲ್ಲಗಳು ನೋಡ್ರಿ. ಪಾಪ ಈ ಹುಡುಗಿ ದೊಡ್ಡ ಕೆಲಸ ಆಗೈತ್ರಿ ಇವತ್ತಿಗೆ. ತಳಗ ಹಾಸಿಗೆ ತಂದು ಮ್ಯಾಗ ಹಾಕೋದು. ಹೌದಾ ಸ್ನೇಹ? ನಾವು ಅಲ್ಲಿದೆಲ್ಲ ಗ್ಯಾಲ್ರಾಗ ಹಾಕ್ಬಿಡ್ತಿದ್ವಿ. ಹಳೆ ಮನೆ ಬಾಡ್ಗೆ ಮನ್ಯಾಗ ಇದ್ದಾಗ ಏನೈತಿ, ಅಲ್ಲೇ ಹೊರಗೆ ಹಸ್ ಹೊಸ್ಲಿದಾಟನ ಕುಂಬಿಗಳಿದ್ದು ಅದಕ್ಕೆ ಹಾಕ್ಬಿಡ್ತಿದ್ವಿ. ಇದು ಮಜಾ ಬರ್ತಾ, ಅದು ಮಜಾ ಬರ್ತಾ, ಇದ ಮಜಾ ಬರ್ತಾ. ಇಲ್ಲಿ ಏನಿದ್ರು ಇಷ್ಟಪಡ್ತಾಳ್ರಿ ಆಕಿ. ಹ್ಞೂ ಇಂಥೆಲ್ಲ ಆ್ಯಕ್ಟಿವಿಟೀಸ್ ಮಾಡಿಸ್ಬೇಕ್ರಿ ಮಕ್ಳ ಕಡೆಯಿಂದ. ನೋಡ್ರಿ ಎಷ್ಟು ಖುಷಿಯಿಂದ ಮಾಡತ್ತಾಳಕಿ. ಭಾರಿ ಖುಷಿ ಆಗ್ಬಿಟ್ಟೈತೆ ಆಕಿಗೆ. ಒಲ್ಲೆ ಅಂತ ಅಲ್ಲಿ ಒಲ್ಲೆ ಲೇ ಡುಮ್ಮಿ ಡುಮ್ಮಿ ನೊಕೋ ಅಲ್ಲಿ ಕುಂದ್ರಲ್ಲಿ. ನೀ ಹೇಳ್ ಕೇಳ್ತೆ ತಿಳಿದ್ ಮಾಡ್ತೆ. ಆ ಪಜ್ಜಿ ತಿಳಿದ ತಿಳಿದಂತ ನೋಡ್ರಿ ಬಂಡ. ತಿಳ್ದದ್ ಮಾಡ್ತೀಯಾ ಲೇ ಡುಮ್ಮಿ? ಈ ಮಜ್ಜೆ ಎಲ್ಲಿ ಸಿಗುತ್ತೆ ಹೇಳ್ರಿ. ನಾನು ಪಟಕ ನಮ್ಮ ಹುಡುಗರು ಆಟ ಆಡತ್ತಿದ್ದು ನಾಲ್ಕು ರೀಲ್ಸ್ ಮಾಡಿದ್ರತ್ತಂತ ಬಂದೀನಿ. ಕಾಲ ಚಪ್ಪಲಿಲ್ಲ ಏನಿಲ್ಲ. ಒಂದು ಸೌನ ಮೂ ಚುಚ್ಚಕತ್ತ ನೋಡ್ರಿ ಫ್ರೆಂಡ್ಸ್. ಏ ಬಾ ದೂರ ಹೋಗ್ಬೇಡ್ರಿ ಪಿಲ್ಯ, ಒಳಸ್ಕೊಂಬ ಒಳ್ಳಿ.